ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಹಬ್ಬ ಅಂದ್ರೆ ಒಂಥರ ಎಲ್ರಿಗೂ ಒಂದು ಖುಷಿ ಅಂತ ಹೇಳ್ಬೋದು. ಮನೆಗೆ ಗಣಪತಿ ಬರ್ತಾನಲ್ಲ, ಅದು ಒಂದು ಇನ್ನೂ ಖುಷಿ ವಿಷಯ. ನಾವೇನು ಗಣಪತಿ ತರೋದಿಲ್ಲ, ಹಾಗಾಗಿ ಇವತ್ತು ಪೂಜೆ ಮಾಡತ್ತೆ ನಾನು ಕೂಡ ಗ್ರ್ಯಾಂಡಾಗಿ. ಮತ್ತು ನೋಡಿರಿ, ಹಬ್ಬಕ್ಕೆ ನಮ್ಮ ಉತ್ತರ ಕರ್ನಾಟಕದ ಇಳಕಲ್ ಸೀರೆ ಉಟ್ಕೊಂಡೇನಿ. ಭಾಳ ದಿವಸದಿಂದ ಅನ್ಕೊಳತ್ತಿದ್ನಿ ಸೀರೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದಾಗ ಉಟ್ಕೋಬೇಕಂದ್ರೆ ಆಗಿರಲಿಲ್ಲ. ಸೊ ನೋಡ್ರಿ ಎಷ್ಟು ಕಳೆ ಕಳೆ ಆಗೈತಿ ಉಟ್ಕೊಂಡ್ರೆ. ಸೀರೆ ಉಟ್ಕೊಂಡು ಪೂಜೆ ಮಾಡಿದ್ರೆ ಅದೊಂದು ಕಳೆ, ಸೀರೆ ಉಟ್ಕೊಂಡು ಪೂಜೆ ಮಾಡಿದ್ರೆ ಅದೊಂದು ಕಳೆ ಬೇರೆ ಅಂತ ಹೇಳ್ಬೋದು. ಬರ್ರಿ ಬರ್ರಿ ಈಗ ಪೂಜೆ ಮಾಡಬೇಕು. ಪೂಜೆ ಮಾಡ್ತಾ ಮಾಡ್ತಾ ಇವತ್ತಿನ ಹಬ್ಬದ ವ್ಲಾಗ್ನ ಶುರು ಮಾಡ್ತೇನೆ. ಹಂಗೆ ಹಬ್ಬ ಅಂಥೇಳಿ ಹಿಂದಿನ ದಿನ ಎಲ್ಲ ನಾನು ದೇವ್ರ ಮನೆ ಒರೆಸೋದಾಗಲಿ, ಪೂಜೆ ಸಾಮಾನು ತೊಳೆಯೋದಾಗಲಿ ಮಾಡಿಟ್ಟಿದ್ನಿ. ಬೆಳಗ್ಗೆ ಬೆಳಗ್ಗೆ ಅದು ಒಬ್ಬಳಿಗೆ ಆಗದೆ ಇರೋ ಮಾತು. ಹಾಗಾಗಿ ಬೆಳಗ್ಗೆ ಇನ್ನೇನಿದ್ರು ಅರ್ಶಿನ ಕುಂಕುಮ ಹಚ್ಚಿ ಹೂ ಏರ್ಸೋದಷ್ಟೆ. ಹಂಗೆ ನಮ್ಮ ಮನ್ಯಾಗ ಎಷ್ಟು ಗಣಪತಿ ಮೂರ್ತಿ ಇದ್ವಲ್ಲ, ಬೆಳ್ಳಿದಾಗಲಿ ಹಿತ್ತಾಳೆದಾಗಲಿ, ಮತ್ತು ಹೊರಗಡೆ ನಾವು ಶೋಗಂತ ಏನು ಇಟ್ಟೇವಲ್ಲ ಆ ಗಣಪತಿನೂ ಸೇರಿಸಿನೇ ನಾನು ಪೂಜೆ ಮಾಡತ್ತಿದ್ನಿ. ಇವತ್ತು ಕಡುಬು ಮಾಡ್ಬೇಕಂತ ಅಂದ್ಕೊಂಡಿದ್ನಿ, ಮತ್ತು ಪ್ಲ್ಯಾನ್ ಚೇಂಜ್ ಆಯಿತು, ಹೋಳಿಗೆ ಮಾಡೋಣಕತ್ರು. ಹಾಗಾಗಿ ಇವತ್ತಿನ ಸ್ಪೆಷಲ್ ಹೋಳಿಗೆ ನೋಡಿರಿ. ಮತ್ತು ನಮ್ಮ ಮನೆಯೊಳಗೆ ಏನೇ ಆಗಲಿ ನಾನೇ ಪೂಜೆ ಮಾಡೋದು. ನಮ್ಮ ಮನೆಯವರು ಜಸ್ಟ್ ಎಲ್ಲ ಐಟಮ್ಸ್ ತಂದು ಕೊಡ್ತಾರೆ, ಪೂಜೆದು ಕೆಲಸ ಏನೇ ಇದ್ದರೂ ನಂದೇ. ನಿನ್ನೆನೇ ಎಲ್ಲ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿರೋದ್ರಿಂದ ಇವತ್ತು ಅಷ್ಟೊಂದು ಕೆಲಸ ಇಲ್ಲ. ನಾನು ಆಲ್ಮೋಸ್ಟ್ ಹಿಂದಿನ ದಿವಸನೇ ಯಾವಾಗೂ ಮಾಡ್ಕೊಳ್ಳೋದು, ನನಗೆ ಭಾಳ ಸಾರಿ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟೈತಿ. ಹಾಗಾಗಿ ಹಿಂದಿನ ದಿವಸ ಒಂದು ಮಿನಿಮಮ್ ಒಂದು 50% ಆದರೂ ನಾನು ಮಾಡ್ಕೊಂಡು ಇಟ್ಕೊಂಡಿರ್ತೇನೆ ಪ್ರಿಪ್ರೇಷನ್ನು. ಯಾವುದೇ ಹಬ್ಬ ಬರಲಿ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಪ್ರತಿಯೊಂದೂ ತಪ್ಪದೇ ನಾನು ಪದ್ಧತಿ ಪಾಲಿಸ್ತೇನೆ.
ಹಂಗೆ ಇವತ್ತು ಗಣಪತಿ ಹಬ್ಬ ಅಲ್ಲ, ಹಾಗಾಗಿ ಸ್ಪೆಷಲ್ಲಾಗಿ ಗಣಪತಿ ರಂಗೋಲಿ ಹಾಕೇನಿ ನೋಡ್ರಿ. ಇಷ್ಟೇ ಇಷ್ಟು ಪುಟಾಣಿ ಗಣಪತಿ ಎಷ್ಟು ಚಂದ ಅನ್ಸತೈತಿ. ನನಗೆ ಈ ಥರ ರಂಗೋಲಿ ಹಾಕೋದಂದ್ರೆ ಭಾಳ ಭಾಳ ಅಂದ್ರೆ ಭಾಳ ಇಷ್ಟ. ಸೊ ಇರೋ ಟೈಮ್ ಒಳಗೆ ಒಂದು 10 ನಿಮಿಷದೊಳಗೆ ಈ ಥರ ಒಂದು ಗಣಪತಿ ರಂಗೋಲಿ ಹಾಕೀನಿ. ಹಂಗೆ ನಮ್ಮ ಶ್ರೇಯಸ್ಸು ನೋಡ್ರಿ, ಪಕೋಡ ಮಾಡೋಕೆ ಉಳ್ಳಾಗಡ್ಡಿ ಹೆಂಚಕತ್ತಾನು. ಬೇಳೆ ಕುದಿಯೋಕಿಟ್ಟೇನೆ, ಸಾಂಬಾರು ಮಾಡ್ಬೇಕು, ನುಗ್ಗೆಕಾಯಿ ಸಾಂಬಾರು. ಆಮೇಲೆ ಕೋಸಂಬರಿ ಮಾಡೋಕೆ ಹೆಸರುಬೇಳೆ ನೆನೆಸಿಟ್ಟೇನೆ. ಈಗ ಶ್ರೇಯಸ್ಸು ಉಳ್ಳಾಗಡ್ಡಿ ಹೆಂಚತ್ತಾನು, ಬಿಸಿ ಬಿಸಿ ಪಕೋಡ ಹಾಕವು. ನಮ್ಮ ಚಿಂಟು ಸುಮ್ಮನೆ ಟೈಮ್ ವೇಸ್ಟ್ ಮಾಡತ್ತಾನು. ಹೇಳಪ್ಪ, ನೀನು ಹೆಲ್ಪ್ ಮಾಡ್ಬೇಕು ಹೋದಿಲ್ಲ ಏನಾದರೂ ಒಂದಿಟ್ಟ? ಹಾಂ, ಹೊಸ ಹೊಸ ಡ್ರೆಸ್ ಹಾಕ್ಕೊಳ ಚಿಂಟು, ತೋರ್ಸ ನಿಂತ್ಕೊ ಸ್ಟ್ರೈಟಾಗಿ. ಸೂಪರ್ ಸೂಪರ್ ಚಿಂಟುನ್ ಡ್ರೆಸ್ ಸೂಪರ್. ಸ್ಮೈಲ್. ಹಂಗೆ ಮಳೆ ಅಂತೂ ನೋಡ್ರಿ, ಸಿಕ್ಕಾಪಟ್ಟೆ ಮಳೆ. ನಾನು ಅನ್ಕೊಳತ್ತಿದ್ನಿ ಒಂದು ವಾರ ಆಯಿತು ಯಾಕಪ್ಪ ಮಳೆ ಇನ್ನೂ ಬಂದೇ ಇಲ್ಲಲ್ಲ, ಬರೀ ಬಿಸಿಲೈತಿ ಅಂತ ಅನ್ಕೊಳತ್ತಿದ್ನಿ. ಫೈನಲಿ ಎಷ್ಟು ಜೋರು ಮಳೆ ಬರತ್ತಿತ್ತಂದ್ರೆ ನಿಮ್ಗೆ ಇಲ್ಲಿ ಕ್ಯಾಮ್ರಾ ಒಳಗೆ ಗೊತ್ತಾಗವಲ್ತು, ಭಾಳ ಅಂದ್ರೆ ಭಾಳ ಜೋರು ಮಳೆ ಬರತ್ತಿತ್ತು. ಒಂಥರ ವಾತಾವರಣನ ಫುಲ್ ಚಳಿ ಚಳಿ ಅನ್ಸಕತ್ ಬಿಟ್ಟಿತ್ತು. ಡೈಲಿ ಫುಲ್ ಬಿಸಿಲೊಳಗನ ಅನ್ಸತ್ತಿತ್ತು, ಒಂಥರ ಬಿಸಿಲು ಬಿಸಿಲು. ಸೊ ಒಂಥರ ಹಸಿರು ವಾತಾವರಣ ಅಂತ ಹೇಳ್ಬೋದು, ಎಲ್ಲಿ ನೋಡಿದ್ರು ಹಸಿರು ಹಸಿರು ಥರನೇ ಅನಿಸ್ತಾ ಇತ್ತು. ಹಂಗೆ ನೋಡಿರಿ ಪಕೋಡಾಕೆ ನಾನು ಮೆಣಸಿನ್ಕಾಯಿ ಹೆಂಚತ್ತಿದ್ನಿ. ಉಳ್ಳಾಗಡ್ಡಿ ಆಲ್ರೆಡಿ ಶ್ರೇಯಸ್ ಹೆಂಚ್ಕೊಟ್ಟಾನ ನನಗೆ. ಶ್ರೇಯಸ್ ಹೆಂಗಂದ್ರೆ ಫುಲ್ ತೆಳ್ಳಗೆ ಹೆಂಚ್ಕೊಡ್ತಾನೆ, ಹಾಗಾಗಿ ಪಕೋಡ ಶೇಪ್ ಚಂದ ಬರ್ತಾವೆ, ಹಾಗಾಗಿ ಅವನಿಗೆ ಹೆಂಚ್ಕೊಡು ಅಂತ ಹೇಳ್ತೇನೆ ಉಳ್ಳಾಗಡ್ಡಿನ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹೆಂಚಿ ಇನ್ನೂ ಪಕೋಡಕ್ಕೆ ರೆಡಿ ಮಾಡ್ಕೊಳತ್ತಿದ್ನಿ. ನಮ್ಮ ಮನೆಯವ್ರು ಕೂಡ ಭಾಳ ಹೆಲ್ಪ್ ಮಾಡ್ತಿರ್ತಾರೆ ನನಗೆ ಅಡುಗೆ ಮನೆಯೊಳಗೆ. ಸೊ ಏನೋ ಕೇಳತ್ತಿದ್ರು ಏನು ಮಾಡಲಿ ಅಂಥೇಳಿ. ಮತ್ತು ಆಲ್ಮೋಸ್ಟ್ ಎಲ್ಲ ಅಡುಗೆ ರೆಡಿನೇ ಐತಿ. ಬೆಳಿಗ್ಗೆನೇ ಬೇಗ ನಾನು ಹೋಳಿಗೆನೂ ಮಾಡಿಟ್ಬಿಟ್ಟೇನಿ. ಜಸ್ಟ್ ಒಂದು 7-8 ಹೋಳಿಗೆ ಮಾಡೇನಿ ಅಷ್ಟೇ ಪಟ ಪಟ ಅಂಥೇಳಿ. ಹೋಳಿಗೆ ಮಾಡೋಕನೇ ಭಾಳ ಟೈಮ್ ಹಿಡಿದು ಬಿಡ್ತೈತೆ ಹಾಗಾಗಿ. ಮತ್ತು ಕಡಲೆಬೇಳೆ ವಡ ಮಾಡ್ಬೇಕು ಅಂದ್ಕೊಂಡು ಅದು ಸ್ವಲ್ಪ ಟೈಮ್ ಹಿಡಿತೈತೆ ಹಬ್ಬದ ದಿವಸ ಅಂದ್ಕೊಂಡು ಇವತ್ತು ಬಜ್ಜಿ ಮಾಡತ್ತೇನೆ, ಉಳ್ಳಾಗಡ್ಡಿ ಬಜ್ಜಿನ. ನಾನು ಸ್ವಲ್ಪ ಈ ಥರ ಹಬ್ಬದ ಅಡುಗೆ ಎಲ್ಲ ಸೇಮ್ ಮೈಸೂರು ಒಳಗೆ ಹೆಂಗೆ ಮಾಡ್ತಾರಲ್ಲ ಹಂಗೆ ಮಾಡಿಬಿಟ್ಟಿರ್ತೇನೆ. ಚಪಾತಿ ಏನೂ ಮಾಡೋಕ್ಕಾಗೋದಿಲ್ಲ, ಮಾಡೋದಿಲ್ಲ ನಾನು. ಹಬ್ಬದಾಗ ಇಷ್ಟ ಶಾರ್ಟ್ಕಟ್ಟಾಗಿ ಏನಾದರೂ ಬಜ್ಜಿ, ಕೋಸಂಬರಿ, ಅನ್ನ, ಒಂದು ಚಲೋ ಸಾಂಬಾರು ಮತ್ತು ಸ್ವೀಟ್ ಇಷ್ಟು ಮಾಡಿಬಿಟ್ಟಿರ್ತೇನೆ. ಇಷ್ಟು ತಿಂದಮೇಲೆ ಇನ್ನು ಚಪಾತಿ ತಿನ್ನೋಕ್ಕಾಗೋದಿಲ್ಲ ಅಂದ್ಕೊಂಡು ಚಪಾತಿ ಕ್ಯಾನ್ಸಲ್ಲು. ಬರೀ ಬಿಸಿ ಬಿಸಿ ಪಕೋಡ ಮಾಡ್ತೇನೆ.
ಹಾಗೆ ನೋಡಿರಿ ಫ್ರೆಂಡ್ಸ್, ಈಗ ನಾನು ಬಜ್ಜಿ ಮಾಡತ್ತೇನೆ. ಅಡುಗೆ ಎಲ್ಲ ಪೂರ್ತಿ ಮುಗೀತು. ಟೈಮ್ ಶಾರ್ಪ್ 2 ಗಂಟೆ. 1:30ಗೆ ಊಟ ಮಾಡೋಣ ಅಂದ್ಕೊಂಡು ಶುರು ಮಾಡೀನಿ, 2 ಗಂಟೆ ಆಗೇ ಹೋಯ್ತು. ಪುಣ್ಯ ಇಷ್ಟಾದರೂ ಆಯಿತು, ಇನ್ನು 2:30 3 ಆಗಿದ್ರೆ ಭಾಳ ಲೇಟ್ ಆಗಿರೋದು. ಬಜ್ಜಿ ಮಾಡತ್ತೇನೆ ನಾನು. ಕಡ್ಲಿಬೇಳೆ ಬಜ್ಜಿ ಬದಲು ಉಳ್ಳಾಗಡ್ಡಿ ಬಜ್ಜಿ ಬದಲಿ ನಾನು ಕಡ್ಲಿಬೇಳೆ ವಡ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದು ಭಾಳ ಟೈಮ್ ಹಿಡಿತೈತಿ. ಸೊ ಇದು ಕ್ವಿಕ್ಕಾಗಿ ಆಕತ್ತೆ ಅಂತ ಹೇಳಿ ಉಳ್ಳಾಗಡ್ಡಿ ಬಜ್ಜಿ ಮಾಡತ್ತೇನೆ ನೋಡ್ರಿ. ಗರಮ ಗರಂ ಪಕೋಡ ರೆಡಿ ಆಗತ್ತಾವು. ಮಳಿನೂ ಬರತೈತಿ, ಗಣಪತಿಗೂ ಇಷ್ಟ ಆಕತಿ ಈಗ. ಇವತ್ತು ನಾನು ಊಟಕ್ಕೆ ಹೋಳಿಗೆ ಆಲ್ರೆಡಿ ಬೇಗನೆ ಮಾಡಿಬಿಟ್ಟೇನೆ. ಫಸ್ಟ್ ಹೋಳಿಗೆ ಮಾಡಿಟ್ಬಿಟ್ಟೇನಿ. ಜಸ್ಟ್ ಒಂದು 6-7 ಹೋಳಿಗೆ ಮಾಡೇನಿ, ಎಷ್ಟು ಬೇಕಲ್ಲ ಅಷ್ಟು. ಮತ್ತು ಯಾರೂ ತಿನ್ನೋದಿಲ್ಲ, ನಾ ಅಷ್ಟೇ ಜಾಸ್ತಿ ತಿನ್ನೋದು. ಮತ್ತು ನೈವೇದ್ಯಕ್ಕೆ ಏನಿರ್ತೈತಲ್ಲ ಅದನ್ನು ನಾ ತಿಂದ್ಬಿಡ್ತೇನೆ. ಎಲ್ರಿಗೂ ಒಂದೊಂದು ಹೋಳ್ಗೆ, ಅನ್ನ, ನುಗ್ಗೆಕಾಯಿ ಸಾಂಬಾರು, ಇದು ಬಜ್ಜಿ ಮತ್ತು ಕೋಸಂಬರಿ ಇಷ್ಟು ಮಾಡೇನಿ ಇವತ್ತು. ಮತ್ತು ಮಜ್ಜಿಗೆ ಸಾರು ಇವತ್ತಿನ ಸ್ಪೆಷಲ್ ಊಟಕ್ಕೆ. ಒಂದು ವಾರ ಆಗಿತ್ತು ನೋಡಿರಿ ಮಳೆನೇ ಬಂದಿರಲಿಲ್ಲ. ಇವತ್ತು ಸಿಕ್ಕಾಪಟ್ಟೆ ಮಳೆನೂ ಆಯಿತು. ವೆದರ್ ಫುಲ್ ಕೂಲಾಗೈತಿ. ಅನ್ಕೊಳತ್ತಿದ್ದಾನೆ ಯಾಕೆ ಮಳೆನೇ ಬರವಲ್ತು ಅಂದ್ಕೊಂಡು. ಹಬ್ಬದ ದಿವಸನ ಎಷ್ಟು ಚಂದ ಮಳೆ ಬಂತು ಇವತ್ತು. ಗೌರಿ ಹಬ್ಬಕ್ಕೆ ಮಳೆ ಬರ್ತೈತಂತ, ಗೌರಿ ಗಣೇಶ ಹಬ್ಬಕ್ಕೆ ನೋಡ್ರಿ ಎಷ್ಟು ಕರೆಕ್ಟಾಗಿ ಮಳೆ ಬಂದೈತಿ. ಎಷ್ಟು ಬೇಕಲ್ಲ ಅಷ್ಟು ಪಕೋಡ ಮಾಡ್ತೇನೆ, ಉಳ್ದಿರೋದು ಸಾಯಂಕಾಲ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡೆ ನೋಡ್ರಿ. ಹಬ್ಬ ಅಂದ್ರೆ ಅದೊಂದು ಖುಷಿನೇ ಬೇರೆ. ಎಷ್ಟೇ ಕೆಲಸ ಮಾಡಿದ್ರೂ ಬೇಸರ ಅನ್ಸೋದೇ ಇಲ್ಲ, ಇನ್ನೂ ಒಂಥರ ಉತ್ಸಾಹ ಬರ್ತೈತಿ ಕೆಲಸ ಮಾಡೋಕ್ಕೆ. ಅದ ಬೇರೆ ದಿವಸ ಎಷ್ಟು ಕೆಲಸ ಮಾಡಂದ್ರೆ ಅದು ಒಂಥರ ಸುಸ್ತು ಸುಸ್ತು ಅನಿಸ್ತೈತಿ ಯಾವಾಗಲೂ. ನಾನು ನಾಷ್ಟ ಮಾಡಿಲ್ಲ, ಇನ್ನು ಸೀದಾ ಊಟನ ಮಾಡಬೇಕು. ನಾಷ್ಟ ಮಾಡ್ದನ ಪೂಜೆ ಮಾಡೀನಿ. ಇನ್ನು ಮತ್ತೆ ನಾಷ್ಟ ಗಿಷ್ಟ ಮಾಡಿ ಊಟ ಮಾಡೋಕ್ಕಾಗಂಗಿಲ್ಲ, ಕೆಲಸನೂ ಆಗಂಗಿಲ್ಲ ಅಂದ್ಕೊಂಡು ಸೀದಾ ಈಗ ಊಟನ ಮಾಡಬೇಕು. ಹಂಗೆ ನೋಡಿ ಫ್ರೆಂಡ್ಸ್, ಈಗ ಟೈಮ್ 2 ಗಂಟೆ ಆಯಿತು. ಬಜ್ಜಿ ಪಕೋಡ ಆಲ್ರೆಡಿ ತೋರ್ಸೇನಿ, ಮಜ್ಜಿಗೆ ಸಾರು ಮಾಡೇನಿ, ಮತ್ತು ಕೋಸಂಬರಿ. ನಂಗೆ ಕೋಸಂಬರಿ ಭಾಳ ಇಷ್ಟ, ಸ್ವಲ್ಪ ಜಾಸ್ತಿನೇ ಮಾಡಿದ್ನಿ, ಸಾಯಂಕಾಲ ಅದು ತಿನ್ಬೋದು ಅಂಥೇಳಿ. ಹಂಗೆ ಆಲ್ರೆಡಿ ಹೇಳ್ದಂಗೆ ಸಾಂಬಾರು, ಬಿಸಿ ಬಿಸಿ ಸಾಂಬಾರು ಅಲ್ಲಿ ಅನ್ನ ಮಾಡಿಟ್ಟೆನ ಆಲ್ರೆಡಿ. ಹಂಗೆ ಎಷ್ಟು ಬೇಕಲ್ಲ ಅಷ್ಟೇ ಹೋಳ್ಗೆ ಮಾಡೇನಿ, ಸ್ವಲ್ಪ ಹಪ್ಪಳ ಕರ್ದೇನಿ. ಈಗ ನನಗಂತೂ ಮೇನ್ ಸಿಕ್ಕಾಪಟ್ಟೆ ಹಸಿವಾಗೈತಿ. ಫಸ್ಟ್ ದೇವ್ರಿಗೆ ನೈವೇದ್ಯ ಹಿಡಿದು ನೆಕ್ಸ್ಟು ಊಟ ಮಾಡಬೇಕು.
ಮೇನ್ ನಮ್ಮ ಚಿಂಟುಗೆ ಫುಲ್ ಹಸಿವು ಆಗಿಬಿಟ್ಟಿತ್ತು, ಅವನಿಗೆ ಹಾಕಿ ಕೊಡತ್ತಿದ್ದೆ ನೋಡಿರಿ ಊಟನ. ನಮ್ಮ ಮನೆಯೊಳಗೆ ಡೈನಿಂಗ್ ಟೇಬಲ್ ಇದ್ರೂ ಅಷ್ಟೆ, ಸುಮ್ಮನೆ ಹೆಸ್ರಿಗೆ ಐತೆ ಅಷ್ಟೆ. ಯಾರೂ ಡೈನಿಂಗ್ ಟೇಬಲ್ ಮೇಲೆ ಕೂತು ನಾವು ಯಾರೂ ಊಟ ಮಾಡೋದಿಲ್ಲ. ನಮ್ಮ ಮನೆಯವರು ಮತ್ತು ಚಿಂಟು ಅಂತೂ ಕಂಪಲ್ಸರಿ ಕೆಳಗೆ ಕೂತ್ಕೋತಾರು, ಮತ್ತು ನಾನು ಸೋಫಾದ ಮೇಲೆ ಕೂತ್ಕೊಳ್ಳೋದು.
ಕಾಮನ್ನಾಗಿ ಎಲ್ಲರ ಮನೆಗೂ ಹಂಗೆ ಅನ್ಕೋತೇನೆ, ಹೆಸ್ರಿಗಷ್ಟೇ ಎಲ್ಲರ ಮನ್ಯಾಗೂ ಡೈನಿಂಗ್ ಟೇಬಲ್ ಇರ್ತಾವೆ, ಆದರೆ ಯಾರೂ ಕೂತ್ಕೊಳ್ಳೋಕೆ ಹೋಗೋದಿಲ್ಲ ಹೆಚ್ಚಾಗಿ ಅಂತ ನಾನು ಅನ್ಕೋತೇನೆ. ನಾವು ಅಷ್ಟೇ ಫಸ್ಟು ಹೊಸದು ಇದ್ದಾಗ ಏನೋ ಒಂದು ಸ್ವಲ್ಪ ದಿವಸ ಅದ್ರ ಮೇಲೆ ಕೂತ್ಕೊಂಡ್ವಿ, ಅದಾದಮೇಲೆ ಎಲ್ಲರೂ ಟಿವಿ ನೋಡ್ಕೊಂಡು ಸೋಫಾದ ಮೇಲೆ ಇಲ್ಲಾಂದ್ರೆ ಕೆಳಗೆ ಕೂತ್ಕೊಂಡೆ ಊಟ ಮಾಡೋದು. ಮತ್ತು
ಹಬ್ಬ ಅಂತ ಅಲ್ಲ, ಪ್ರತಿದಿನವೂ ಎಲ್ಲರೂ ಜೊತೆಲೇ ಕೂತ್ಕೊಂಡು ಊಟ ಮಾಡ್ತೇವೆ ನಾವು.
ಯಾವಾಗೂ ಬೇರೆ ಬೇರೆ ಊಟ ಮಾಡೋದಿಲ್ಲ, ಒಂದು ಟೈಮ್ ಫಿಕ್ಸ್ ಮಾಡಿ ಎಲ್ಲರೂ ಒಂದೇ ಸರಿ ಊಟ ಮಾಡಿರ್ತೇವೆ.
ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು 9 ಗಂಟೆ ಶಾರ್ಪು. ಗುಡಿಗೆ ಹೊಂಟೇವಿ. ಶ್ರೇಯಸ್ ಆಲ್ರೆಡಿ ಹೋಗಿ ಬಂದ. ನಾನು, ಚಿಂಟು ಮತ್ತು ನಮ್ಮ ಮನೆಯವ್ರು ಹೊಂಟೇವಿ. ಗಣಪತಿ ನೋಡಲೇಬೇಕಂತ ಹೇಳ್ತಾರೆ ಮೊದಲನೇ ದಿನ. ಸಂಜೆಕನ ಹೋಗೋ ಪ್ಲ್ಯಾನ್ ಇತ್ತು, ನಮ್ಮ ಮನೆಯವರೆಲ್ಲ ಹೋಗಿದ್ರು. ಸೊ ಲೇಟ್ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಅಡುಗೆ ಅಂತೂ ಮಧ್ಯಾಹ್ನದೈತಿ, ಟೆನ್ಷನ್ ಇಲ್ಲ. ಬರ್ರೀಗ ದೇವಸ್ಥಾನಕ್ಕೆ ಹೋಗಿ ಬರೋನು.
ಹಂಗೆ ಯಾವಾಗಲೂ ದೇವಸ್ಥಾನ ಕ್ಲೋಸ್ ಆಗೋದು 8:30. ನಮ್ಮ ಮನೆಯವ್ರು ಎಲ್ಲರೂ ಎಲ್ಲೋ ಹೊರಗಡೆ ಹೋಗಿದ್ರು, ಹಾಗಾಗಿ ಅವ್ರು ಬಂದಮೇಲೆ ಹೋಗೋಣ ಅಂದ್ಕೊಂಡು ಹೋಗೋಷ್ಟೊತ್ತಿಗೆ ನೋಡ್ರಿ 9 ಗಂಟೆ ಆಗೈತಿ. ಗುಡಿ ಎಲ್ಲಿ ಓಪನ್ ಇರ್ತೈತೋ ಇಲ್ಲೋ ಅನ್ನೋ ಒಂದು ನನಗೂ ಗ್ಯಾರಂಟಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೋಗತ್ತೇವಿ. ಮತ್ತು ಗಣಪತಿದು ಇವತ್ತು ದರ್ಶನ ಆಗಲೇಬೇಕು ಅಂಥೇಳಿ ನಾನು ನೋಡೋಣ, ಗುಡಿ ಏನಾದರೂ ಓಪನ್ ಇದ್ರೆ ದರ್ಶನ ಮಾಡ್ಕೊಂಡು ಬಂದ್ರಾಯಿತು ಅಂದ್ಕೊಂಡು ಹೊಂಟಿದ್ವಿ ನೋಡ್ರಿ. ಹಬ್ಬ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಕ್ಲೋಸ್ ಮಾಡ್ಬೋದು ಅಂದ್ಕೊಂಡು ಬಂದೇವು ನೋಡ್ರಿ. ಯಾಕಂದ್ರೆ ಆಲ್ಮೋಸ್ಟ್ 8:30 ಅಂದ್ರೆ ಗುಡಿ ಕ್ಲೋಸ್ ಆಗೇ ಬಿಟ್ಟಿರ್ತೈತಿ. ಸಂಜೆ ಒಂದು 6-7 ಗಂಟೆಗೆ ಹೋಗೋ ಪ್ಲ್ಯಾನಿಂಗು ಸ್ವಲ್ಪ ಇವತ್ತು ಲೇಟ್ ಆಯಿತು.
ಹಂಗೆ ನಾನು ಆಲ್ರೆಡಿ ಹೇಳ್ದಂಗನ ಗುಡಿ ಕ್ಲೋಸ್ ಆಗಿತ್ತು. ಹಾಗಾಗಿ ಗುಡಿ ಅಪೋಸಿಟನ್ನ ಇನ್ನೊಂದು ಗಣಪತಿ ಇಟ್ಟಿದ್ರು. ಅಂದ್ರೆ ಗಣಪತಿ ಗುಡಿ ಅಪೋಸಿಟನ್ನ ಇನ್ನೊಂದು ಗಣಪತಿ ಇಟ್ಟಿದ್ರು. ಅದನ್ನು ದರ್ಶನ ಮಾಡಿದ್ವಿ. ಪುಣ್ಯಕ್ಕೆ ಇಷ್ಟಾದರೂ ದರ್ಶನ ಸಿಕ್ತಲ್ಲಪ್ಪ ಅನ್ನೋ ಒಂದು ಖುಷಿ ಆಯಿತು. ಯಾಕಂದ್ರೆ ದರ್ಶನ ಮಾಡಲೇಬೇಕಂತ ಬಂದಿದ್ವಿ, ಗಣಪತಿ ನಮಗೆ ದರ್ಶನ ಕೊಟ್ಟ. ಹಾಗೆ ಫ್ರೆಂಡ್ಸ್ ನೋಡಿರಿ, ಏನಪ್ಪ ಅಂದ್ರೆ ಏನು ಆಯಿತು ಅಂದ್ರೆ ನಾವು ಹೋಗೋಷ್ಟೊತ್ತಿಗೆ ದೇವಸ್ಥಾನ ಕ್ಲೋಸ್ ಆಗಿತ್ತು. 8:30ಗೆನ ಕ್ಲೋಸ್ ಆಗ್ತೈತಿ. ನಾವು ಹೋಗಿದ್ದು 9 ಗಂಟೆ. ಸೊ ಅಲ್ಲೇ ಒಂದು ಗಣಪತಿನ ಕೂರಿಸಿದ್ರು, ಅಲ್ಲೇ ದರ್ಶನ ಮಾಡ್ಕೊಂಡು ಬಂದ್ವಿ. ಮೇನ್ ಏನಂದ್ರೆ ಗಣಪತಿ ನೋಡ್ಕೊಂಡು ಬರೋದಿತ್ತು, ಹಾಗಾಗಿ ಅಲ್ಲೇ ದರ್ಶನ ಮಾಡ್ಕೊಂಡು ಬಂದ್ವಿ. ಯಾಕಂದ್ರೆ ಗಣಪತಿ ನೋಡ್ದ ಚಂದ್ರನೆಲ್ಲ ನೋಡ್ಬಾರ್ದು ಅಂತಾರೆ, ಹಂಗಾಗಿ ಬಂದ್ವಿ ನೋಡಿರಿ ನೋಡಿಕೊಂಡು. ನಾವು ಒಂದು 9:30 ಆ ಥರ ಇರ್ಬೋದು ಅಂದ್ಕೊಂಡಿದ್ದೆ, ಯಾಕಂದರೆ ಇವತ್ತು ಗಣಪತಿ ಹಬ್ಬ ಇರೋದ್ರಿಂದ ಲೇಟಾಗಿ ಕ್ಲೋಸ್ ಆಗ್ತೈತೆ ಅಂತ ನಾನು ಅಂದ್ಕೊಂಡಿದ್ದೆ.